Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮ್ಮದು ಕೆಲ ನೂರು ವರ್ಷದಿಂದ ನಾವು ಮಣ್ಣಿನ ಗಣಪತಿ ಪ್ರತಿಮೆಗಳು ಮಾಡಿ ಪ್ರತಿ ವರ್ಷ ದುರ್ಗಮ್ಮ ಗುಡಿ ಹತ್ರ ನಾವು ಮಾರ್ತಿದ್ದೀವಿ. ಎರಡು ವರ್ಷದಿಂದ ಈ ಗೌರ್ಮೆಂಟ್ ಮುನ್ಸಿಪಾಲ್ಟಿ ಅವರು ಮುನ್ಸಿಪಲ್ ಗ್ರೌಂಡ್ನಲ್ಲಿ ಮಾರಬೇಕಂತ ಅವಕಾಶ ಕೊಟ್ಟಿದ್ರು. ಅಲ್ಲಿ ವ್ಯಾಪಾರ ಆಗೋದಿಲ್ಲ. ಮೂರು ವರ್ಷ ನಮ್ಗೆ ಲಾಸ್, ನಮ್ಮವ್ರಿಗೆ ಎಲ್ಲರಿಗೂ ಲಾಸ್ ಆಗ್ಬಿಟ್ಟದ, ನಮ್ಮ ಕುಂಬಾರ ಎಲ್ಲರಿಗೂ ಲಾಸ್. ಅದರಿಂದ ನಾವು ಮೊನ್ನೆ ಮೂವತ್ತನೇ ತಾರೀಕು ಮೇಯರ್ ಸಾರ್ ಅವ್ರಿಗೆ, ಕಮಿಷನರ್ ಸಾರ್ ಅವ್ರಿಗೆ ಮನವಿ ಮಾಡಿದ್ದೀವಿ. ಸರ್, ದಯವಿಟ್ಟು ನಮ್ಮ ಕುಂಬಾರರಿಗೆ ಆರು ತಿಂಗಳಿಂದ ಕಷ್ಟ ಬಿದ್ದು ಕೆಲಸ ಮಾಡ್ಯಾರ, ಮಾಡಿ ಪ್ರತಿಮೆ ಮಾಡಿಬಿಟ್ಟಾರ, ಒಂದು ಎರಡು ದಿವಸ ಅಲ್ಲಿ ಅವಕಾಶ ಕೊಡು ಅಂದರು. ಎಲ್ಲಿ ದುರ್ಗಮ್ಮ ಗುಡಿ ಹತ್ರ ಅವಕಾಶ ಕೊಡು ಅಂದರೆ ಮೇಯರು ಒಪ್ಕೊಂಡ್ಬಿಟ್ರು, ಕಮಿಷನರ್ ಸಾರು ಒಪ್ಕೊಂಡ್ಬಿಟ್ರು, ಅದು ಅದ ದುರ್ಗಮ್ಮ ಗುಡಿ ಟ್ರಸ್ಟ್ ಗಾದ್ಯಪ್ಪ ಅವರು ಕೂಡ ಒಪ್ಕೊಂಡ್ಬಿಟ್ರು. ಬಟ್ ಅವರೆಲ್ಲರೂ ಆ್ಯಕ್ಚುಲ್ ಆಬ್ಜೆಕ್ಷನ್ ಬಂದು ಮ ಎಂಡೋನ್ಮೆಂಟ್ ಹನುಮಂತಪ್ಪ ಸಾರ್ ಅವರು ಮಾತ್ರ ಪರ್ಮಿಷನ್ ಕೊಟ್ಟಿಲ್ಲ. ಅದ್ರ ಬಗ್ಗೆ ನಿನ್ನೆ ಮೇಯರ್ ಸಾರು ಡಿ ಸಿ ಅವ್ರಿಗೆ ಫೋನ್ ಮಾಡಿದ್ರು. ಫೋನ್ ಮಾಡಿದ್ರೆ ನಾಳೆ ಹತ್ತು ಗಂಟೆಗೆ ಅವ್ರನ್ನ ಕಳ್ಸಂದರೆ ಇವತ್ತು ನಾವು ಎಲ್ಲರೂ ಸೇರಿ, ನಮ್ಮ ಕುಂಬಾರರು ಎಲ್ಲರೂ ಸೇರಿ ಒಂದು ಅರ್ಜಿ ತಗೊಂಡು ನಮ್ಮ ಡಿ ಸಿ ಸಾರ್ ಅವ್ರಿಗೆ ಕೊಟ್ಟಿವಿ, ಮಾತಾಡಿವಿ, ಅವರಿಗೂ ನಾವು ವಿನ್ನಪ ಮಾಡಿವಿ. ಅವ್ರು ಏನಂದರು, ನೀನು ಎ ಸಿ ಎಂಡೋನ್ಮೆಂಟ್ ಅವ್ರ ಹತ್ರ ಮಾತಾಡಿ ಅವಕಾಶ ಇದ್ದರೆ, ಕಾನೂನಲ್ಲಿ ಚೌಕಟ್ಟು ಅವಕಾಶ ಇದ್ದರೆ ನಾವು ತಪ್ಪದೇ ಮಾಡಿಕೊಡ್ತೀವಿ ಅಂತಂದ್ರು. ಬಟ್ ಆಶ್ವಾಸನೆ ಕೊಟ್ಟಿಲ್ಲ. ಅದರಿಂದ ಇದರಿಂದ ನಮ್ಗೆ ಏನಾಗದಂದರೆ ಒಂದು ಐದು ವರ್ಷದಿಂದ ಬರೀ ಲಾಸ್, ಸಾಲ ಮಾಡಿ ಬರೀ ಅನ್ಯಾಯ ಆಗ್ತೀವಿ ನಾವು. ಆ ಲೇಡೀಸು ಆರು ತಿಂಗಳಿಂದ ಮಾಡ್ತಾರೆ, ಮ ಹೋದ ತಿಂಗಳು ಹಂಗೆ ಬಿಸಾಕ್ಬಿಟ್ರು ಕಾಲೋನಲ್ಲಿ, ಆ ಕಡೆ ತಿಂಗಳು ಹಂಗೆ ಬಿಸಾಕ್ಬಿಟ್ರು. ಭಾಳ ಅನ್ಯಾಯ ಆಗ್ತದೆ ನಮ್ಮ ಕುಂಬಾರರಿಗೆ. ನಾವು ಎಲ್ಲರಿಗೂ ಮನವಿ ಮಾಡೀವಿ, ಒಬ್ಬರೂ ಕೈನಲ್ಲ. ಇಷ್ಟು ರಿಕ್ವೆಸ್ಟ್ ಮಾಡ್ಕೊ ಒಂದು ಮೂರು ತಿಂಗಳು ಮೂರು ದಿವಸ ಪರ್ಮಿಷನ್ ಕೊಡಪ್ಪ ಅಂದರೆ ಆ ಸಾರು ಕಿವಿನಲ್ಲಿ ಹಾಕೊಂಡ್ಬಿದ್ದಿಲ್ಲ. ಅದರಿಂದ ನೀವು ಸ್ವಲ್ಪ ಪ್ರೆಷರ್ ಮಾಡಿದ್ರೆ, ನಿಮ್ಮ ಪೇಪರ್ ಮಾಧ್ಯಮದಿಂದ ಪ್ರೆಷರ್ ಮಾಡಿ ನೀವು ನಮ್ಗೆ ಅವಕಾಶ ಕೊಟ್ಬಿಟ್ರೆ ನಿಮ್ಗೆ ಸ್ವಲ್ಪ ನಾವು ಧನ್ಯವಾದಗಳು ಹೇಳ್ತೀವಿ.
ಅವರು ಕಲರ್ ಹೊಡಿಬಾರ್ದು ಅಂತ ಹೇಳಿದರು. ಅವ್ರ ಮಾತಿನ ಪ್ರಕಾರ ನಾವು ಕಲರ್ ಹೊಡೆದಿಲ್ಲ, ಎಲ್ಲ ಪ್ಲೇನ್ ಮಣ್ಣಿಂದೇ ಮಾಡ್ತಿರೋದು. ಆದರೂ ಬಂದು ಪಿ ಒ ಪಿ ಸ್ವಲ್ಪ ಜನ ಬಂದು ಮಾರ್ಕೊಂಡು ಹೋಗ್ತಾರೆ. ಅವ್ರು ಏನು ಆ್ಯಕ್ಷನ್ ತಗೊಂಡಿಲ್ಲ. ನಾವು ಕಷ್ಟ ಬಿದ್ದು ಮಾಡಿ ಮಾರಾಟಕ್ಕಿಟ್ಟಾಗ ನಮಗೇನು ಅವ್ರು ಬಂದು ಯಾರು ಸಪೋರ್ಟು ಮಾಡ್ತಾ ಇಲ್ಲ ನಮಗೆ. ಮಣ್ಣಿಂದ ಮಾಡ್ತಾ ಇರೋದು ನಾವೆಲ್ಲ, ನಮ್ಮ ಕೋಲ್ ಬಜಾರಲ್ಲಿ ಮಣ್ಣಿಂದೇ ಮಾಡ್ತಾ ಇರೋದು. ಆದರೆ ಯಾರು ಅವಾಗ ಬರ್ತಾರ, ಅವಕಾಶ ಇದೆ ಅವಾಗಷ್ಟೇ ಹೇಳ್ತಾರೆ, ಹೋಗ್ಬಿಡ್ತಾರೆ, ಆಯ್ತು, ಮತ್ತೆ ಯಾರು ತಿರುಗಿನೂ ನೋಡಲ್ಲ. ನಾವು ಸುಮಾರು ಇವಾಗ ಇಪ್ಪತ್ತೈದು ವರ್ಷದಿಂದ ಮೇಲೆ ಮಾರ್ತಾ ಇರೋದು. ಈ ಈ ಮುನ್ಸಿಪಾಲ್ಟಿ ಗ್ರೌಂಡಲ್ಲಿ ಹಾಕಿದ್ವಿ, ಅವಾಗ ವ್ಯಾಪಾರನೇ ಇಲ್ಲ. ಅವಾಗಿಂದ ಈಗ ನಾಲ್ಕು ವರ್ಷ ಆಯಿತು, ಫುಲ್ ವ್ಯಾಪಾರನೇ ಡೌನ್ ಆಗಿದೆ ನಮಗೆ. ಇಲ್ಲಿ ಇಟ್ಟರೆ ದುರ್ಗಮ್ಮ ಗುಡಿ ಹತ್ರ ಇಟ್ಟರೆ ವ್ಯಾಪಾರ ಆಗೋದು. ಅಲ್ಲಿ ಟ್ರಾಫಿಕ್ ನಮಗೆ ಭಾಳ ಸಮಸ್ಯೆ ಇದೆ.
ಹಂಗಾಗಿ ನಮಗೆ ಎರಡು ದಿನ ಅವಕಾಶ ಕೊಟ್ಟರೆ ಚೆನ್ನಾಗಿರುತ್ತೆ. ಅವ್ರು ಮಾ ಗೋರ್ಮೆಂಟ್ ಹೇಳಿದ ಪ್ರಕಾರ ಕಲರ್ ಹೊಡಿಬಾರ್ದು ಅಂದ್ರೆ ಕಲರ್ ಹೊಡೆದಿಲ್ಲ. ಹಾಂ, ಈಗ ನಮಗೆ ನಮಗೆ ಲಾಸ್ ಆಗಿರೋದು, ಅವ್ರಿಗೆ ಏನಾಗಿಲ್ಲ. ಅವರೆಲ್ಲ ಚೆನ್ನಾಗಿ ಬಂದರು, ಮಾರ್ಕೊಂಡ್ರು, ಹೋಗ್ಬಿಟ್ರು. ನಾವು ಮಣ್ಣಿಂದು ಕಷ್ಟ ಬಿದ್ದು ಮಾಡಿದವ್ರು ನಾವೆಲ್ಲ ಮನೆಯೊಳಗೆ ಕುತ್ಕೊಂಡ್ಬಿಟ್ಟಿವಿ ನೋಡ್ರಿ. ನಮಗೇನು ಪರಿಹಾರನೂ ಇಲ್ಲ ಅದರಿಂದ. ನಾವು ಮಾಡ್ತಿರೋ ಬೇಕಾದ್ರೆ ಬರ್ತಾರೆ ಮುನ್ಸಿಪಾಲ್ಟಿ ಅವರು ಮನೆ ಹತ್ರ ಬಂದು ಚೆಕಿಂಗ್ ಕೂಡ ಮಾಡ್ಕೊಂಡು ಹೋಗ್ಯಾರ, ವೀಡಿಯೋ ಮಾಡ್ಕೊಂಡಾರ. ಹಾಂ, ಈಗ ಅಲ್ಲಿಟ್ರೆ ಇಲ್ಲೆತ್ತು, ಅಲ್ಲೆತ್ತು, ಇಲ್ಲೆತ್ತು ಅಂದ್ರೆ ಅವೇನಿದೆ ಅಣ್ಣನ ಪುಟ್ಟಿನ ಎತ್ಕೊಂಡು ಹೋಗಿ ಇಟ್ಕೊಳಕ್ಕೆ? ಹಾಂ, ಅವು ಗೊಂಬೆಗಳು ಒಂದು ಹೋದ್ರಂದ್ರೆ ಆಯಿತು, ನಮ್ಮ ಕಷ್ಟ ಎಷ್ಟಿರುತ್ತೆ ಮಾಡೋಕ್ಕೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.